ನಮ್ಮ ಸೂರಿ ಸಂತೆ ಚಾನಲ್ನ ನೋಡ್ತಾ ಇರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಕಾನೂನಿನ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತು ಆಂಟಿಸಿಪೇಟರಿ ಬೇಲ್ ಅಥವಾ ನಿರೀಕ್ಷಣಾ ಜಾಮೀನು ಅಂದ್ರೇನು, ಬೇಲ್ ಯಾರಿಗೆ ಸಿಗುತ್ತೆ, ಹೇಗೆ ಸಿಗುತ್ತೆ, ಅದನ್ನು ನಾವು ಪಡೆಯೋದಕ್ಕೆ ಏನೆಲ್ಲ ಮಾಡಬೇಕು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಸೂರಿ ಸಂತೆ ಚಾನಲ್ಗೆ ತಮಗೆ ಸ್ವಾಗತ.
ಸೂರಿ ಸಂತೆ ವೀಕ್ಷಕರಿಗೆಲ್ಲ ಈ ನಿಮ್ಮ ಮನೆಯ ರಾಮರಾವ್ ನಮಸ್ಕಾರ.
ಸರ್, ಇವತ್ತು ನಮ್ಮ ವೀಕ್ಷಕರಿಗೆ ಆಂಟಿಸಿಪೇಟರಿ ಬೇಲ್ ಅಥವಾ ನಿರೀಕ್ಷಣಾ ಜಾಮೀನು ಅಂದ್ರೇನು, ಇದು ಹೇಗೆ ಸಿಗುತ್ತೆ, ಇದನ್ನ ಯಾರು ನಮಗೆ ಮಾಡಿಸ್ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು ಅಂತ ಕೇಳ್ಕೊತೀವಿ ಸರ್.
ಈಗಾಗಲೇ ನಾನು ತಮಗೆ ಕಾನೂನಿನ ಬಗ್ಗೆ ಹಲವಾರು ವಿಷಯಗಳನ್ನು ಹೇಳಿದ್ದೀನಿ. ಈಗ ನಾನು ಹೇಳೋದಕ್ಕೆ ಇಚ್ಛೆ ಪಟ್ಟಿರೋ ವಿಷಯ ಬೇಲ್. ಬೇಲ್ ಅಂದರೆ ಏನು, ಇದರಲ್ಲಿ ಎಷ್ಟು ವಿಧ, ಬೇಲಬಲ್ ಅಫೆನ್ಸ್ ಅಂದ್ರೇನು, ನಾನ್ ಬೇಲಬಲ್ ಅಫೆನ್ಸ್ ಅಂದ್ರೆ ಏನು ಅನ್ನೋದನ್ನು ಹೇಳ್ತೀನಿ. ಈಗ ಬೇಲ್ ಅಂದ್ರೆ ಏನು ಅನ್ನೋದು ಒಂದು ಅರ್ಥ. ಬೇಲ್ ಅಂದರೆ ಜಾಮೀನು ಅಂತ. ಒಬ್ಬ ಆರೋಪಿಯು ಪೊಲೀಸಿನವರ ವಶದಲ್ಲಿ ಇದ್ದಾಗ ಅಥವಾ ಜೈಲಿನಲ್ಲಿದ್ದಾಗ ಆತನನ್ನು ಹೊರಗಡೆ ಬಿಡಿ ಅಂತ ನ್ಯಾಯಾಧೀಶರು ಆದೇಶ ಮಾಡ್ತಾರಲ್ಲ, ಇದೇ ಬೇಲ್ ಆರ್ಡರ್ ಅಂತ ನಾವು ಕರಿತೀವಿ. ಇದನ್ನು ನಾವು ಬೇಲಾಗಿದೆ ಅಥವಾ ಜಾಮೀನಾಗಿದೆ ಅಥವಾ ಜಾಮೀನಿಗೋಸ್ಕರ ಆದೇಶ ಸಿಕ್ಕಿದೆ ಅನ್ನುವ ಒಂದು ಅರ್ಥದಲ್ಲಿ ಮಾತಾಡ್ತೀವಿ. ಈಗ ಮೊದಲು ನಾವು ಬೇಲಬಲ್ ಅಫೆನ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈಗಾಗಲೇ ನಾನು ತಮಗೆ ಹಲವಾರು ಸಲ ಹೇಳಿದ್ದೀನಿ ಬೇಲಬಲ್ ಅಫೆನ್ಸಸ್ ಅಂದರೆ ಏನು ಅಂತ. ಯಾವ ಒಂದು ಮೊಕದ್ದಮೆಗೆ 2 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ವಿಧಿಸಿರುತ್ತೋ ಅಂತಹ ಪ್ರಕರಣಗಳು ಬೇಲಬಲ್ ಅಫೆನ್ಸ್. ಅಥವಾ ಯಾವ ಒಂದು ಪ್ರಕರಣಗಳನ್ನು ಬೇಲಬಲ್ ಅಫೆನ್ಸ್ ಅಂತ ಕಾನೂನಲ್ಲಿ ಹೇಳಿದಾರೋ ಅವೆಲ್ಲ ಬೇಲಬಲ್ ಅಫೆನ್ಸ್, ಅವೆಲ್ಲ ಬೇಲಬಲ್ ಮೊಕದ್ದಮೆಗಳು. ಅಂತಹ ಪ್ರಕರಣಗಳಲ್ಲಿ bail is a matter of right. ಅಂತಹ ಪ್ರಕರಣಗಳಲ್ಲಿ ಅಂದರೆ ಬೇಲಬಲ್ ಅಫೆನ್ಸಸ್ಸಲ್ಲಿ ಆರೋಪಿಗೆ ಬೇಲ್ ಕೊಡಲೇಬೇಕು, and it's a must ಅಂತ ಕಾನೂನು ಹೇಳುತ್ತೆ. ಸೊ ಯಾವುದಾದ್ರೂ ಒಬ್ಬ ಆರೋಪಿ ಬೇಲಬಲ್ ಅಫೆನ್ಸ್ ಮಾಡಿದಾಗ ಅಥವಾ ಆತನ ಮೇಲೆ ಬೇಲಬಲ್ ಅಫೆನ್ಸ್ ಇದ್ದು, ಅಂದರೆ ಆ ಒಂದು ಆರೋಪ ಬೇಲಬಲ್ ಅಫೆನ್ಸ್ ಆಗಿದ್ದರೆ ಪೊಲೀಸಿನವರೇ ಅಥವಾ ನ್ಯಾಯಾಧೀಶರೇ ಆತನನ್ನು ಜಾಮೀನಿನ ಮೇಲೆ ಬಿಡಬೇಕು ಅಂತ ಕಾನೂನು ಹೇಳುತ್ತೆ. ಸೊ ಬಿಡಲೇಬೇಕು ಬೇಲಬಲ್ ಅಫೆನ್ಸಸ್ಸಲ್ಲಿ.
ಈಗ ನಾನ್ ಬೇಲಬಲ್ ಅಫೆನ್ಸ್ ಅಂದ್ರೆ ಏನು ಅಂತ ತಿಳ್ಕೋಣ. ಹಲವಾರು ಪ್ರಕರಣಗಳಿರುತ್ತೆ. ಕೊಲೆ, ಕೊಲೆ ಯತ್ನ, ದರೋಡೆ ಅಥವಾ ಕಳ್ಳತನ ಅಥವಾ ಮಾನಭಂಗ ಅಥವಾ ಶೀಲಭಂಗ, ಇಂತಹ ಪ್ರಕರಣಗಳು ಹಲವಾರು ಇರುತ್ತೆ. ಇಂತಹ ಪ್ರಕರಣಗಳಲ್ಲಿ ಒಬ್ಬ ಆರೋಪಿ ಸಿಕ್ಕಾಕೊಂಡಾಗ ಅಥವಾ ಒಬ್ಬ ಆರೋಪಿ ಇಂತಹ ಮೊಕದ್ದಮೆಯಲ್ಲಿ ಜೈಲುವಾಸ ಅನುಭವಿಸ್ತಾ ಇದ್ದಾಗ ಅಥವಾ ಇಂತಹ ಪ್ರಕರಣಗಳಲ್ಲಿ ಒಬ್ಬ ಆರೋಪಿ police ಠಾಣೆಯಲ್ಲಿ ಅಥವಾ ಪೊಲೀಸಿನವರ ವಶದಲ್ಲಿದ್ದಾಗ ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವುದು ಒಂದು ಪ್ರಶ್ನೆ. ಕಾನೂನನ್ನು ಏನು ಹೇಳುತ್ತೆ ಅಂದರೆ, ಇಂತಹ ಸಂದರ್ಭದಲ್ಲಿ ಒಬ್ಬ ಆರೋಪಿಯನ್ನ ಬಿಡ್ತಾರಾ ಅಥವಾ ಬಿಡಲ್ಲ ಅನ್ನುವುದು ವೀಕ್ಷಕರಿಗೆ ಕುತೂಹಲ ಹುಟ್ಟಿಸುವಂತಹ ಒಂದು ಪ್ರಶ್ನೆ. ಇಂತಹ ಪ್ರಕರಣಗಳಲ್ಲಿ ಯಾವಾಗ ಅಂತಹವರನ್ನ, ಅಂದರೆ ಒಬ್ಬ ಆರೋಪಿಯ ಮೇಲೆ ಕೊಲೆ ಅಥವಾ ಕೊಲೆ ಯತ್ನ ಅಥವಾ ದರೋಡೆ ಅಥವಾ ಡಕಾಯಿತಿ ಇಂತಹ ಪ್ರಕರಣಗಳಿದ್ದಾಗ ಅವನನ್ನ ಬೇಲ್ ಮೇಲೆ ಬಿಡ್ತಾರಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಇವೆಲ್ಲವೂ ನಾನ್ ಬೇಲಬಲ್ ಅಫೆನ್ಸಸ್ಸು. ಮತ್ತೆ ಇನ್ನೂ ಒಂದು ಪ್ರಶ್ನೆ ತಮಗೆ ಈಗಾಗಲೇ ಅನ್ನಿಸ್ತಾ ಇರುತ್ತೆ, ಏನಂತ? ಈ ನಾನ್ ಬೇಲೇಬಲ್ ಅಫೆನ್ಸಸ್ಸಲ್ಲಿ ಬೇಲ್ ಮೇಲೆ ಬಿಡ್ತಾರಾ ಇಲ್ವಾ ಅಂತ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ನಾನ್ ಬೇಲೇಬಲ್ ಅಫೆನ್ಸ್ ಅಂದಾಕ್ಷಣಕ್ಕೆ ಆತನಿಗೆ ಬೇಲ್ ಸಿಗೋದಿಲ್ಲ ಅಂತ ಅಲ್ಲ, ಆದರೆ ಒಂದಂತೂ ನಿಜ, ನಾನ್ ಬೇಲೇಬಲ್ ಅಫೆನ್ಸ್ ಆದರೆ ಪೊಲೀಸಿನವರಿಗೆ ಆತನನ್ನ ಜಾಮೀನಿನ ಮೇಲೆ ಬಿಡುವ ಹಕ್ಕೇ ಇರೋದಿಲ್ಲ. ಸೊ ಒಂದು ಬೇಲಬಲ್ ಅಫೆನ್ಸಲ್ಲಿ ಪೊಲೀಸಿನವರು ಆರೋಪಿಯನ್ನು ಬಿಡಲೇಬೇಕು. ಆದರೆ ನಾನ್ ಬೇಲಬಲ್ ಅಫೆನ್ಸಸ್ಸಲ್ಲಿ ಪೊಲೀಸಿನವರಿಗೆ ಆರೋಪಿಯನ್ನು ಜಾಮೀನಿನ ಮೇಲೆ ಬಿಡುವ ಅಧಿಕಾರವೇ ಇಲ್ಲ, ಇರುವುದಿಲ್ಲ. ಮತ್ತು ಇನ್ಯಾರಿಗೆ ಅಧಿಕಾರ ಇರುತ್ತೆ ಅನ್ನೋದು ಒಂದು ಪ್ರಶ್ನೆ. ನ್ಯಾಯಾಧೀಶರಿಗೆ ಮಾತ್ರ ಅಂತಹ ಪ್ರಕರಣಗಳಲ್ಲಿ, ಅಂದರೆ ನಾನ್ ಬೇಲಬಲ್ ಅಫೆನ್ಸಸ್ಸಲ್ಲಿ ಆರೋಪಿಗಳನ್ನು ಜಾಮೀನಿನ ಮೇಲೆ ಬಿಡುವ ಒಂದು ಅಧಿಕಾರ ಇರುತ್ತೆ. ಅಂದರೆ ಯಾವುದಾದ್ರೂ ಒಂದು ನಾನ್ ಬೇಲಬಲ್ ಅಫೆನ್ಸಲ್ಲಿ, ಸನ್ನೆಯ ಅಪರಾಧದಲ್ಲಿ ಆರೋಪಿ ಜೈಲುವಾಸ ಅನುಭವಿಸ್ತಾ ಇದ್ದರೆ ಅಥವಾ ಪೊಲೀಸರವರ ವಶದಲ್ಲಿದ್ದಾಗ ಅಂತಹ ಪ್ರಕರಣಗಳಿಗೆ ಜೈಲು ಶಿಕ್ಷೆ ಅಥವಾ ಜೀವಾವಧಿ ಶಿಕ್ಷೆ ಇದ್ದಾಗ, ಮತ್ತು ಮೇಲ್ನೋಟಕ್ಕೆ ಅಂತಹ ಪ್ರಕರಣಗಳಲ್ಲಿ ಆರೋಪಿ ತಪ್ಪನ್ನು ಮಾಡಿರುವುದು ಗೊತ್ತಾಗುವ ಹಾಗೆ ದಾಖಲೆಗಳು ಇದ್ದಾಗ ನ್ಯಾಯಾಲಯ ಅಂಥವರನ್ನ ಜಾಮೀನಿನ ಮೇಲೆ ಬಿಡಬಾರ್ದು ಅಂತ ಕಾನೂನು ಹೇಳುತ್ತೆ.
ಮತ್ತೆ ಇದೇ ನಾನ್ ಬೇಲಬಲ್ ಅಫೆನ್ಸಲ್ಲಿ ಇದೇ ಥರ ಪ್ರಕರಣಗಳಲ್ಲಿ ಯಾವಾಗ ಬಿಡಬಹುದು ಅನ್ನೋದು ಒಂದು ಪ್ರಶ್ನೆ. ಅಂತಹ ಪ್ರಕರಣಗಳಲ್ಲಿ ಅಂತಹ ಆರೋಪಿ 16 ವರ್ಷದಕ್ಕಿಂತ ಕಡಿಮೆ ವಯಸ್ಸಿನವನಾಗಿದ್ದರೆ, ಅಂದರೆ ಒಬ್ಬ ಬಾಲಕನಾಗಿದ್ದರೆ, ಅಥವಾ ಆ ಆರೋಪಿ ಒಂದು ಹೆಂಗಸಾಗಿದ್ದರೆ, ಅಥವಾ ಒಬ್ಬ ಆರೋಪಿ ತೀವ್ರಕರವಾದ ಕಾಯಿಲೆಯಿಂದ ನರಳ್ತಾ ಇದ್ದರೆ ಅಂಥವರೆಲ್ಲ ಬೇಲ್ ಮೇಲೆ ಬಿಡ್ಬೋದು ಅಂತ ಕಾನೂನು ಹೇಳುತ್ತೆ. ಮತ್ತೆ ಅಂತಹ ಪ್ರಕರಣಗಳಲ್ಲಿ ಒಬ್ಬ ಆರೋಪಿಗೆ ಈಗಾಗಲೇ ಮತ್ತೊಂದು ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಆಗಿರುತ್ತೆ ಅಥವಾ ಜೈಲು ಶಿಕ್ಷೆ ಆಗಿದ್ದರೆ ಅಂಥವರನ್ನು ಬಿಡಲೇಬಾರದು ಅಂತ ಕಾನೂನು ಹೇಳುತ್ತೆ. ಇಷ್ಟಲ್ಲದೆ ಮತ್ತೊಂದು ಏನು ಹೇಳುತ್ತೆ ಅಂದರೆ, ಅಂತಹ ಪ್ರಕರಣಗಳಲ್ಲಿ ಒಬ್ಬ ಆರೋಪಿ 7 ವರ್ಷ ಅಥವಾ 7 ವರ್ಷಕ್ಕಿಂತ ಮೇಲ್ಪಟ್ಟ ಶಿಕ್ಷೆಯನ್ನು ಅನುಭವಿಸುತ್ತಾ ಇದ್ದರೆ ಅಂಥವರನ್ನು ಸಹ ಜಾಮೀನಿನ ಮೇಲೆ ಬಿಡಬಾರದು ಅಂತ ಹೇಳುತ್ತೆ. ಹಾಗೇನೆ ಒಬ್ಬ ಆರೋಪಿ ಬೇರೊಂದು ಪ್ರಕರಣದಲ್ಲಿ ಕನಿಷ್ಠ ಪಕ್ಷ 3 ವರ್ಷ ಶಿಕ್ಷೆಯನ್ನು ಅನುಭವಿಸುವಂತಹ ಪ್ರಕರಣಗಳಲ್ಲಿ 2 ಪ್ರಕರಣಗಳಲ್ಲಿ ಈಗಾಗಲೇ ಆತನಿಗೆ 3 ವರ್ಷ ಶಿಕ್ಷೆಯನ್ನು ತಲಾ ಅನುಭವಿಸ್ತಾ ಇದ್ದರೆ ಅಂಥವರನ್ನು ಪ್ರಸ್ತುತ ಪ್ರಕರಣದಲ್ಲಿ ಜಾಮೀನಿನ ಮೇಲೆ ಬಿಡಬಾರದು ಅಂತ ಕಾನೂನು ಹೇಳುತ್ತೆ. ಈಗ ಮುಂದೆ ಏನು ಅಂತ, ಉದಾಹರಣೆಗೆ ನ್ಯಾಯಾಧೀಶರು ಆತನನ್ನು ಜಾಮೀನಿನ ಮೇಲೆ ಬಿಡಬಹುದು ಅಂತ ಒಂದು ಆದೇಶ ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಈಗ ನೆಕ್ಸ್ಟ್ ನಾವೇನು ಆ ಆದೇಶದಲ್ಲಿ ಏನಿರುತ್ತೆ ಅಂದರೆ ಆ ಬೇಲ್ ಆರ್ಡ್ರಲ್ಲಿ ಏನಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನ್ಯಾಯಾಧೀಶರು ಆರೋಪಿಗಳನ್ನು ಜಾಮೀನಿನ ಮೇಲೆ ಬಿಟ್ಟಾಗ ಹಲವಾರು ಷರತ್ತುಗಳನ್ನು ವಿಧಿಸಿರ್ತಾರೆ. ಉದಾಹರಣೆಗೆ ಆ ಆರೋಪಿ ಬೆಂಗಳೂರನ್ನು ಬಿಟ್ಟು ಹೋಗಬಾರ್ದು, ಅಥವಾ ಆ ಆರೋಪಿ ಶ್ಯೂರಿಟಿದಾರರನ್ನು ಕೊಡಬೇಕು, ಅಂದರೆ ಜಾಮೀನುದಾರರನ್ನು ಒದಗಿಸಬೇಕು, ಅಥವಾ ಒಂದು ಬಾಂಡ್ ಬರ್ಕೊಡ್ಬೇಕು, ಅಥವಾ ಒಂದು ಮುಚ್ಚಳಿಕೆಯನ್ನು ಬರ್ಕೊಡ್ಬೇಕು, ಅಥವಾ ಆ ಆರೋಪಿ ಫಿರ್ಯಾದುದಾರರಿಗಾಗಲಿ ಅಥವಾ ಸಾಕ್ಷಿದಾರರಿಗಾಗಲಿ ಯಾವುದೇ ಒಂದು ಭಯವನ್ನು ಹುಟ್ಟಿಸಬಾರದು. ಈ ಥರ ಷರತ್ತುಗಳನ್ನು, ಹಲವಾರು ಷರತ್ತುಗಳನ್ನು ನ್ಯಾಯಾಲಯ ವಿಧಿಸಿರುತ್ತೆ. ಆರೋಪಿ ಇಂಥ ಷರತ್ತುಗಳಿಗೆ ಆರೋಪಿ ಬದ್ಧನಾಗಿರ್ತೀನಿ ಅಂತ ನ್ಯಾಯಾಲಯಕ್ಕೆ ಬಂದು ಒಂದು ಬಾಂಡನ್ನು, ಅಂದರೆ ಒಂದು ಮುಚ್ಚಳಿಕೆಯನ್ನು ಬರ್ಕೊಡ್ಬೇಕು. ಇಷ್ಟೇ ಅಲ್ಲ, ಒಂದು ವೇಳೆ ನ್ಯಾಯಾಧೀಶರು ಏನಾದರೂ ಆರೋಪಿ ಒಬ್ಬರು ಜಾಮೀನುದಾರರನ್ನು ಕರ್ಕೊಂಡು ಬರಬೇಕು ಅಂದರೆ ಆರೋಪಿ ಅಂತಹ ಜಾಮೀನುದಾರರನ್ನು ನ್ಯಾಯಾಲಯಕ್ಕೆ ಕರ್ಕೊಂಡು ಬರಬೇಕು. ಅಂತಹ ಜಾಮೀನುದಾರರು ಸಹ ಈ ಆರೋಪಿಯ ಪರವಾಗಿ ನಾನು ಜಾಮೀನು ಕೊಡ್ತಾ ಇದ್ದೀನಿ, ಈ ಆರೋಪಿಯನ್ನು ಪ್ರತಿ ವಾಯ್ದೆ ದಿನ ನ್ಯಾಯಾಲಯಕ್ಕೆ ತಪ್ಪದೇ ಹಾಜರುಪಡಿಸ್ತೀನಿ ಅಂತ ಜಾಮೀನ್ದಾರರು ಸಹ ಒಂದು ಬಾಂಡ್ ಅಂದರೆ ಒಂದು ಮುಚ್ಚಳಿಕೆಯನ್ನು ಬರೆದುಕೊಡ್ಬೇಕು. ಆ ನಂತರವೇ ಆರೋಪಿಯನ್ನು ಜೈಲಿನಿಂದ ಹೊರಗಡೆ ಬಿಡಲಾಗುವುದು ಅಥವಾ ಪೊಲೀಸ್ನವರ ವಶದಿಂದ ಹೊರಗಡೆಗೆ ಬಿಡಲಾಗುವುದು. ಇದನ್ನು ನಾವು ಜಾಮೀನು ಅಥವಾ ಬೇಲ್ ಮೇಲೆ ಬಿಟ್ಟಿದ್ದಾರೆ ಅಥವಾ ಜಾಮೀನಾಗಿದೆ ಅನ್ನುವುದು ಇದೇ ಒಂದು ಅರ್ಥ.
ಸರ್, ಬೇಲ್ಗಳಲ್ಲಿ ಎಷ್ಟು ವಿಧ ಇದೆ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ನಾನ್ ಬೇಲಬಲ್ಲು ಮತ್ತು ಬೇಲಬಲ್ ಅಂತ ಎರಡಿದೆ ಅಂತ ಹೇಳಿದ್ರಿ. ಸೊ ಅದು ಬಿಟ್ಟರೆ ಬೇರೆ ಇನ್ನೂ ಯಾವ ಥರ ಏನಾದರೂ ಇದೆಯಾ ಸರ್?
ಸೂರ್ಯವರೇ, ತಾವು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ರಿ. ಬೇಲಬಲ್ ಅಫೆನ್ಸ್ ಅಂದರೆ ಏನು, ನಾನ್ ಬೇಲಬಲ್ ಅಫೆನ್ಸ್ ಅಂದರೆ ಏನು ಅಂತ ಹೇಳಿದ್ದೀನಿ. ಇದಲ್ಲದೆ ಆಂಟಿಸಿಪೇಟರಿ ಬೇಲ್ ಅಂತಲೂ ಇದೆ, ಮ್ಯಾಂಡೇಟ್ರಿ ಬೇಲ್ ಅಂತಲೂ ಇದೆ. ಇದ್ರ ಬಗ್ಗೆ ನಾನು ಮತ್ತೆ ವಿವರವಾಗಿ ಮತ್ತೊಂದು ದಿನ ತಮಗೆ ಹೇಳ್ತೀನಿ. ವೀಕ್ಷಕರೇ, ತಾವು ಕಾಯ್ತಾ ಇರಿ, ತಾವು ಕಾತರರಾಗಿರಿ. ಮತ್ತೊಮ್ಮೆ ತಮಗೆ ಆಂಟಿಸಿಪೇಟರಿ ಬೇಲ್ ಅಂದರೆ ನಿರೀಕ್ಷಣಾ ಜಾಮೀನು ಅಂದರೆ ಏನು ಅಂತ ಹೇಳ್ತೀನಿ, ಹಾಗೆಯೇ ಮ್ಯಾಂಡೇಟ್ರಿ ಬೇಲ್ ಅಂದರೆ ಏನು ಅಂತಲೂ ಹೇಳ್ತೀನಿ.
ಸರ್, ತುಂಬ ಧನ್ಯವಾದಗಳು ನಿಮ್ಮ ಅಮೂಲ್ಯವಾದ ಮಾಹಿತಿಗಾಗಿ. ನಿಮ್ಮ ಈ ಮಾಹಿತಿ ನಮ್ಮ ವೀಕ್ಷಕರಿಗೆಲ್ಲ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೊಮ್ಮೆ ನಮ್ಮ ಸೂರಿಸಂತೆ ಚಾನೆಲ್ನ ಪರವಾಗಿ ಮತ್ತು ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
ವೀಕ್ಷಕರೇ, ಮತ್ತೆ ಮತ್ತೆ ಹೊಸ ಹೊಸ ಕಾನೂನಿನ ಬಗ್ಗೆ ವಿಷಯಗಳನ್ನು ತಾವು ತಿಳ್ಕೊಳ್ತಾನೆ ಇರಿ, ನೋಡ್ತಾ ಇರಿ ಸೂರಿಸಂತೆ ಚಾನಲ್ನ. ನಿಮ್ಮ ಮನೆಯ ವಕೀಲ, ನಿಮ್ಮ ವಕೀಲ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, ನಾವು ಅಪರಾಧ ಮಾಡಿದ ತಕ್ಷಣ ನಮಗೆ ಬೇಲ್ ಸಿಗುತ್ತೆ ಅನ್ನೋ ಭರವಸೆಯಲ್ಲಿರ್ತೀವಿ. ಆದರೆ ಎಲ್ಲ ಕೇಸ್ಗಳಿಗೂ ಬೇಲ್ ಸಿಗೋದಿಲ್ಲ ಅನ್ನೋದನ್ನ ಹೇಗೆ ವಿವರವಾಗಿ ಹೇಳಿದ್ದಾರೆ ನಮ್ಮ ವಕೀಲರು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಭಾಳ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮತ್ತೊಂದು ಕಾನೂನಿನ ಮಾಹಿತಿಯನ್ನು ನಿಮಗೆ ತರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ Suri Sante channel. Thank you so much.